ನಿಮ್ಮ ದೇಹದಲ್ಲಿ ಯಾವುದನ್ನೇ ಫ್ಲೆಕ್ಸ್ ಮಾಡಬೇಕು, ಬೆಂಡ್ ಮಾಡ್ಬೇಕಂದ್ರೆ ನಿಮ್ಗೇನ್ ಬೇಕು? ಇವಾಗ ನಾ ಇದನ್ನ ಮೂವ್ ಮಾಡ್ತಾ ಇದ್ದೀನಿ. ಯಾವುದನ್ನೇ ಒಂದನ್ನ ಮೂವ್ ಮಾಡಬೇಕು, ಬೆಂಡ್ ಮಾಡಬೇಕು ಅಂತಂದ್ರೆ ಆ ಎರಡು ಜಾಯಿಂಟ್ ಮಧ್ಯ ಸ್ಪೇಸ್ ಇರಬೇಕು. ಈ ತರ ಎರಡು ಅಂಟ್ಕೊಂಡಿದ್ವು ಅನ್ಕೊಳ್ಳಿ, ಆಗತ್ತಾ? ಆಗಲ್ಲ. ಕೆಲವ್ರಿಗೆ ಸರ್ ಕತ್ತನ್ನ ಇಷ್ಟೇ ಸರ್ ತಿರ್ಸಕ್ಕಾಗೋದು, ಇನ್ನು ತಿರ್ಸಕ್ಕಾಗಲ್ಲ. ಯಾಕೆ? ಆ ಕತ್ತಿನ ಆ ಒಂದು ನರಗಳು, ಆ ಒಂದು ಜಾಯಿಂಟ್ಸು ಫ್ರೀ ಇಲ್ಲ, ಫ್ಲೆಕ್ಸಿಬಲ್ ಇಲ್ಲ. ಯಾಕಿಲ್ಲ? ಅಲ್ಲಿ ಆಕಾಶ ತತ್ವ ಕಡಿಮೆ ಆಗಿದೆ. ನಿಮ್ಗೆಲ್ಲಿ ಯಾರಿಗಾದ್ರೂ ಕತ್ತಿನ ನೋವಿದ್ರೆ ನೀವು ಬಲಗಡೆ ಕಿರುಬೆರಳು ಉಗುರು ಕೆಳಗಡೆ ಕತ್ತಲ್ವಾ, ಇಲ್ಲಿ ಪರ್ಪಲ್ ಕಲರ್ ಹಚ್ಚಿ. ಇವಾಗ 8:50 ಆಗಿದೆ, 10 ನಿಮಿಷದೊಳಗಡೆ ನಿಮ್ ಕತ್ ನೋವು ಕಮ್ಮಿ ಆಗುತ್ತೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು.